ಕನ್ನಡ ರಾಜ್ಯೋತ್ಸವ ನೋಡ್ಬೇಕಂದ್ರ ಬೆಳಗಾವಿಗೆ ಹೋಗ್ಬೇಕಂತ, ಅದೇ ರೀತಿ ಗಣೇಶ್ ವಿಸರ್ಜನೆ ನೋಡ್ಬೇಕಂದ್ರ ಬಿಜಾಪುರ ಮತ್ತು ಚಿತ್ರದುರ್ಗಕ್ಕೆ ಹೋಗ್ಬೇಕಂತ. ನಮ್ ಕಲಬುರ್ಗಿದಾಗ ರಾಮನವಮಿ ನೋಡ್ಬೇಕಂದ್ರ ನಮ್ ಕಲಬುರ್ಗಿಗೆ ಬರ್ಬೇಕು. ಯಾಕಂದ್ರ ಅಷ್ಟೊಂದು ಅದ್ದೂರಿಯಾಗಿ ರಾಮನವಮಿ ಸೆಲೆಬ್ರೇಟ್ ಮಾಡ್ತೀವಿ ನಮ್ ಕಲಬುರ್ಗಿದಾಗ. ಈ ಒಂದು ಉತ್ಸವ ಎಲ್ಲಿ ಸ್ಟಾರ್ಟ್ ಆಗ್ತದ, ಎಲ್ಲಿ ಜಾಸ್ತಿ ಮಂದಿ ಕಲಿತದ, ಈ ಒಂದು ಲಾಗ್ದಾಗ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಒಂದಿಷ್ಟು ಡ್ರೋನ್ ಶಾಟ್ಸ್ ತೋರಿಸ್ತೀನಿ ನೋಡ್ರಿ. ಸೊ ಇನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ ಕಲಬುರಗಿದಾಗ ಸುಮಾರು ಹನ್ನೆರಡು ವರ್ಷಗಳಿಂದ ರಾಮನವಮಿ ಉತ್ಸವ ಮಾಡ್ಕೋತ ಹೊಂಟ್ರ. ಪ್ರಮುಖವಾಗಿ ಎರಡು ಕಡೆಯಿಂದ ಮೆರವಣಿಗೆ ಬರ್ತಾವ. ಒಂದ್ ರಾಮ್ ತೀರ್ಥ ಅಳನ್ ಚೆಕ್ ಪೋಸ್ಟ್ ಕಡೆಯಿಂದ, ಮತ್ತ ಇನ್ನೊಂದು ಮೆರವಣಿಗೆ ಗಂಜ ನಗರೇಶ್ವರ ಸಾಲಿ ಕಡೆಯಿಂದ ಬರ್ತಾವ. ಈಗ ನಾವು ಚೆಕ್ ಪೋಸ್ಟ್ ಕಡೆ ಹೊಂಟಿವಿ. ಮೆರವಣಿಗೆ ಹೆಂಗಿರ್ತತ ನೋಡ್ರಿ. ನಮ್ ಕಲಬುರಗಿ ಅಂದ್ರೇನೆ ದಾಸೋಹ. ಯಾಕಂದ್ರ ನಮ್ಮ ಆರಾಧ್ಯ ದೈವ ಕಲಬುರಗಿ ಶರಣ ಬಸವೇಶ್ವರರು ದಾಸೋಹನ ಸ್ಟಾರ್ಟ್ ಮಾಡಿ ಹೋಗ್ಯಾರ. ಅದಕ್ಕ ಏನೇ ಉತ್ಸವ ಇದ್ರು ನಮ್ ಕಲಬುರಗಿದಾಗ ಹಿಂಗ ದಾಸೋಹಗಳು ಕಾಣ್ತಾನೆ ಇರ್ತಾವ. ಅನ್ನ ದಾಸೋಹ ಮಾಡ್ತಾನೆ ಇರ್ತಾರ. ನೀರ ಹಣ್ಣ ಹಂಪಲ ಒಟ್ಟ ದಾಸೋಹಗಳು ನಮ್ ಕಲಬುರಗಿದಾಗ ಎಲ್ಲಾ ಕಡೆ ಕಾಣ್ತಾವ ಇಂಥ ಉತ್ಸವಗಳಿದ್ದಾಗ. ಮತ್ ರಾಮನವಮಿ ಮೇನ್ ಪಾರ್ಟ್ ಅಂದ್ರ ಮೇನ್ ಹೈಯೆಸ್ಟ್ ಮಂದಿ ಜಮಾ ಆಗದಂದ್ರ ಇಲ್ಲೇ ನೋಡ್ರಿ. ಇದು ಖಾದ್ರಿ ಚೌಕ್ ಅಂತ. ಪೂರಾ ಜನಸಾಗರನ ತುಂಬ್ಯದ ಇವತ್ತಿಲ್ಲಿ. ಎಲ್ಲಿ ನೋಡಿದ್ರು ಕೇಸರಿ ಭಗವಾ ಜೆಂಡಾನೇ ಕಾಣತಾವ. ಮಂದಿರ ನೆಕ್ಸ್ಟ್ ಲೆವೆಲ್ ತುಂಬ್ಯದ ನೋಡ್ರಿ ಇಲ್ಲಿ. ಆಮೇಲೆ ನಮ್ಮ ಕಲಬುರಗಿ ಪೊಲೀಸರಿಗೆ ಒಂದು ಬಿಗ್ ಸೆಲ್ಯೂಟ್. ಇಷ್ಟು ದೊಡ್ಡ ಉತ್ಸವ ಒಂದ್ ಸ್ವಲ್ಪನೂ ಅಹಿತಕಾರಿ ಘಟನೆ ನಡಿಲಾರ್ದಂಗ ನೋಡ್ಕೊಲತ್ತಾರ, ಅವ್ರಿಗೊಂದು ಬಿಗ್ ಸೆಲ್ಯೂಟ್.
ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಪ್ರಭು ಶ್ರೀರಾಮನ ಭಕ್ತರಾಗಿದ್ರೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡ್ರಿ. ನಮಸ್ಕಾರ.